Hello everyone. Please subscribe to A nine News Bijapur.
ವಿತರಣಾ ಕಾಲುವೆ ಸಂಖ್ಯೆ ಹದಿನೈದರಡಿಯ ಲ್ಯಾಟರಲ್ ಮೈನರ್ ಜಾಲಗಳನ್ನೊಳಗೊಂಡ ಕಾಮಗಾರಿ ಬಬಲೇಶ್ವರ ಶಾಖಾ ಕಾಲುವೆ ಸಂಖ್ಯೆ ಒಂದರಡಿ ಬರುವ ಐದು ಎ ಮತ್ತು ಐದು ಬಿ ಲಿಫ್ಟ್ ಕಾಮಗಾರಿಗೆ ಭೂಮಿ ಪೂಜೆ. ವಿಜಯಪುರ, ಮೇ ಎಂಟು. ನೀರಾವರಿ ಯೋಜನೆ ಸೇರಿದಂತೆ ಜಿಲ್ಲೆಯಲ್ಲಿ ಕೈಗೊಂಡಿರುವ ಅಭಿವೃದ್ಧಿ ಕಾರ್ಯಗಳಿಗೆ ಇಲ್ಲಿನ ರೈತರು ತಮ್ಮ ಜಮೀನುಗಳಲ್ಲಿ ಬೆಳೆದ ಹಣ್ಣು ಹಂಪಲುಗಳಿಂದ ತುಲಾಭಾರ ಮಾಡುವ ಮೂಲಕ ಕೃತಜ್ಞತೆ ಸಲ್ಲಿಸುತ್ತಿರುವುದು ಸಚಿವನಾಗಿ ನಾನು ಕೈಗೊಂಡ ಕಾರ್ಯಗಳಿಂದ ನನಗೆ ಸಂತೃಪ್ತಿ ಭಾವನೆ ಮೂಡಿದೆ ಎಂದು ಬೃಹತ್ ಮತ್ತು ಮಧ್ಯಮ ಕೈಗಾರಿಕೆ, ಮೂಲಸೌಲಭ್ಯ ಅಭಿವೃದ್ಧಿ ಖಾತೆ ಹಾಗೂ ವಿಜಯಪುರ ಜಿಲ್ಲಾ ಉಸ್ತುವಾರಿ ಎಂಬಿ ಪಾಟೀಲ್ ಹೇಳಿದರು. ಬುಧವಾರ ಬಬಲೇಶ್ವರ ಮತಕ್ಷೇತ್ರದ ತಿಕೋಟಾ ತಾಲೂಕಿನ ನಿಡೋಣಿ ಗ್ರಾಮದಲ್ಲಿ ಕೆಬಿಜೆಎನ್ಎಲ್ ವತಿಯಿಂದ ಕೈಗೊಂಡ ಬಬಲೇಶ್ವರ ಶಾಖಾ ಕಾಲುವೆ ಸಂಖ್ಯೆ ಒಂದರ ಅಡಿಯಲ್ಲಿ ಬರುವ ಐದು ಎ ಮತ್ತು ಐದು ಬಿ ಲಿಫ್ಟ್ಗಳ ಜಾಕ್ವೆಲ್ ಹಾಗೂ ಪೈಪ್ಗಳ ಮೂಲಕ ವಿತರಣಾ ಜಾಲಗಳನ್ನೊಳಗೊಂಡ ಕಾಮಗಾರಿ ವಿತರಣಾ ಕಾಲುವೆ ಸಂಖ್ಯೆ ಹದಿನೈದರ ಹಾಗೂ ಅದರ ಅಡಿಯ ಲ್ಯಾಟರಲ್ ಮೈನರ್ ಜಾಲಗಳನ್ನೊಳಗೊಂಡ ಕಾಮಗಾರಿ ಭೂಮಿ ಪೂಜೆ ನೆರವೇರಿಸಿದ ನಂತರ ಕಾರ್ಯಕ್ರಮವನ್ನು ಉದ್ದೇಶಿಸಿ ಅವರು ಮಾತನಾಡಿದರು. ಬಬಲೇಶ್ವರ ಶಾಖಾ ಕಾಲುವೆಯ ಕಿಲೋಮೀಟರ್ ನಲವತ್ತು ಪಾಯಿಂಟ್ ಒಂಬತ್ನೂರ ಇಪ್ಪತ್ತರಲ್ಲಿ ಐದು ಎ ಮತ್ತು ಕಿಲೋಮೀಟರ್ ಹದಿನೆಂಟು ಪಾಯಿಂಟ್ ನೂರ ಐದರ ಐದು ಬಿ ಲಿಫ್ಟ್ಗಳನ್ನ ಜಾಕ್ವೆಲ್ ನಿರ್ಮಾಣ ಮಾಡಿ ಅಲ್ಲಿಂದ ನೀರನ್ನ ಎತ್ತಿ ಅನುಕ್ರಮವಾಗಿ ಪೈಪ್ಗಳ ಮೂಲಕ ವಿತರಣಾ ಜಾಲಗಳನ್ನೊಳಗೊಂಡ ಕಾಮಗಾರಿಯಿಂದ ಈ ಭಾಗದ ಹಲವು ಗ್ರಾಮಗಳು ಸೇರಿದಂತೆ ಸಾವಿರಾರು ಎಕರೆ ನೀರಾವರಿಗೊಳಪಡಿಸಲಿದೆ. ನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎಪ್ಪತ್ತಾರು ಕಿಲೋಮೀಟರ್ ವಿತರಣಾ ಪೈಪ್ಗಳ ಉದ್ದದ ಐದು ಎ ಲಿಫ್ಟ್ ಕಾಮಗಾರಿಯಿಂದ ಬಬಲೇಶ್ವರ, ನಿಡೋಣಿ, ನಾಗರಾಳ್ ಹಾಗೂ ದಾಶಾಳ್ ಗ್ರಾಮದ ಎಂಟು ಸಾವಿರದ ಆರುನೂರು ಎಕರೆ ಹಾಗೂ ಹದಿಮೂರು ಪಾಯಿಂಟ್ ಏಳ್ನೂರ ಅರವತ್ತೈದು ಕಿಲೋಮೀಟರ್ ವಿತರಣಾ ಪೈಪ್ಗಳ ಉದ್ದದ ಐದು ಬಿ ಲಿಫ್ಟ್ ಕಾಮಗಾರಿಯಿಂದ ಬಬಲೇಶ್ವರ, ಹಲಗಣಿ ಹಾಗೂ ಕಾಕಂಡಿ ಗ್ರಾಮದ ಒಟ್ಟು ಸಾವಿರದ ಮೂರ್ನೂರ ಐವತ್ತೈದು ಎಕರೆ ನೀರಾವರಿಗೊಳಪಡಲಿದೆ ಎಂದು ಅವರು ಹೇಳಿದರು. ಅಂದಾಜು ನೂರ ಎರಡು ಪಾಯಿಂಟ್ ತೊಂಬತ್ತೈದು ಕೋಟಿ ರು ವೆಚ್ಚದ ವಿತರಣಾ ಕಾಲುವೆ ಹದಿನೈದರ ಬಬಲೇಶ್ವರ ಶಾಖಾ ಕಾಲುವೆ ಕಿಲೋಮೀಟರ್ ನಲವತ್ತು ಪಾಯಿಂಟ್ ಒಂಬತ್ನೂರ ಇಪ್ಪತ್ತರಲ್ಲಿ ವಿತರಣಾ ಕಾಲುವೆ ಹದಿನೈದು ಆರಂಭಗೊಂಡು ಒಟ್ಟು ಇಪ್ಪತ್ತೈದು ಪಾಯಿಂಟ್ ನಲವತ್ ನಾಲ್ಕುನೂರ ಎಪ್ಪತ್ತು ಕಿಲೋಮೀಟರ್ ಚಲಿಸಿ ಮಲಗಾನ ಪಶ್ಚಿಮ ಕಾಲುವೆ ಅಂಚಿನಲ್ಲಿ ಕೊನೆಗೊಳ್ಳುವುದು. ಒಟ್ಟು ಮೂರು ಉಪ ವಿತರಣಾ ಕಾಲುವೆಗಳು ಹಾಗೂ ಇಪ್ಪತ್ತು ಮೈನರ್ಗಳ ವಿತರಣಾ ಕಾಲುವೆ ಜಾಲಗಳನ್ನೊಳಗೊಂಡ ಕಾಮಗಾರಿಯಿಂದ ಜಿಲ್ಲೆಯ ನಿಡೋಣಿ, ತಿಗಣಿಬಿದಿರಿ, ನಾಗರಾಳ್, ಎಕ್ಕುಂಡಿ, ಹೊಕ್ಕುಂಡಿ, ಅರ್ಜುನಗಿ ಹಾಗೂ ಕುಮಟೆ ಗ್ರಾಮದ ಹತ್ತು ಸಾವಿರದ ನೂರ ಎಂಬತ್ತೆರಡು ಎಕರೆ, ಜಮಖಂಡಿ ತಾಲೂಕಿನ ಕಲಬೆಳಗಿ, ಗೋಟೆ, ಗದ್ಯಾಳ ಮತ್ತು ತೊಲ ತೊದಲಬಾಗಿ ಗ್ರಾಮದ ಎರಡ್ ಸಾವಿರದ ಒಂಬೈನೂರ ಮೂವತ್ತೈದು ಎಕರೆ ಜಮೀನು ನೀರಾವರಿಗೊಳಪಡಲಿದೆ ಎಂದು ಅವರು ಹೇಳಿದರು. ಕಳೆದ ಎರಡ್ ಸಾವಿರದ ಹದಿಮೂರು ಎರಡ್ ಸಾವಿರದ ಹದಿನೆಂಟರ ಅವಧಿಯಲ್ಲಿ ಜಲಸಂಪನ್ಮೂಲ ಸಚಿವನಾಗಿದ್ದ ಸಂದರ್ಭದಲ್ಲಿ ಕೈಗೊಂಡಿರುವ ನೀರಾವರಿ ಯೋಜನೆಗಳಿಂದ ಈ ಭಾಗದಲ್ಲಿ ಸಮೃದ್ಧಿಯಾಗಿದೆ. ನೀರಾವರಿ ಯೋಜನೆಗಳಿಂದ ಈ ಭಾಗದ ರೈತರು ತಮ್ಮ ಬದುಕು ಹಸನು ಮಾಡಿಕೊಂಡು, ಆರ್ಥಿಕ ಮಟ್ಟ ಸುಧಾರಿಸಿಕೊಂಡು ತಮ್ಮ ಜಮೀನುಗಳಲ್ಲಿ ಬೆಳೆದ ಫಲಗಳಿಂದಲೇ ನನ್ನ ತುಲಾಭಾರ ಮಾಡಿದ್ದು ನನ್ನ ಸೌಭಾಗ್ಯವಾಗಿದೆ. ಜಿಲ್ಲೆಯ ಅಭಿವೃದ್ಧಿಗೆ ಹಗಲಿರುಳು ಶ್ರಮಿಸಿ ರೈತರ ಬದುಕು ಹಸನಾಗಿಸಲು ಪಟ್ಟ ಶ್ರಮ ಹಾಗೂ ನನ್ನ ಪ್ರಾಮಾಣಿಕ ಸೇವೆಗೆ ದೊರೆತಿರುವ ಪ್ರತಿಫಲವಾಗಿದೆ ಎಂದು ಹೇಳಿದರು. ಕಳೆದ ಎರಡ್ ಸಾವಿರದ ಹದಿಮೂರು ಎರಡ್ ಸಾವಿರದ ಹದಿನೆಂಟರ ಅವಧಿಯಲ್ಲಿ ಈ ರಾಜ್ಯದ ಜಲಸಂಪನ್ಮೂಲ ಸಚಿವನಾಗಲು ಅವಕಾಶ ದೊರೆತ ಸಂದರ್ಭದಲ್ಲಿ ಈ ಭಾಗದ ನಡೆದಾಡುವ ದೇವರು ಸಿದ್ದೇಶ್ವರ ಶ್ರೀಗಳ ಜಿಲ್ಲೆಯ ಜನರು ಹಾಗೂ ರೈತರ ಆಶಯದಂತೆ ಹಾಗೂ ಈ ಭಾಗದ ಅವಶ್ಯಕತೆ ಇರುವ ಖಾತೆ ನಿಮಗೆ ಸಿಕ್ಕಿದೆ. ಈ ಅವಕಾಶದ ಪ್ರತಿಯೊಂದು ಕ್ಷಣವೂ ವ್ಯರ್ಥವಾಗದಂತೆ ದೊರೆತಿರುವ ಐದು ವರ್ಷಗಳ ಅವಧಿಯಲ್ಲಿ ದಿನಕ್ಕೆ ಹನ್ನೆರಡರಿಂದ ಹದಿಮೂರು ಗಂಟೆಗಳ ಕಾಲ ಈ ಕ್ಷೇತ್ರದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ನೀರಾವರಿ ಆದ್ಯತೆ ನೀಡುವಂತೆ ಶ್ರೀಗಳ ಕಿವಿ ಮಾತಿನಂತೆ ನಾನು ನಡೆದುಕೊಂಡು ಅವರ ಮಾತನ್ನ ಚಾಚು ತಪ್ಪದೆ ಪಾಲಿಸಿ ಜಿಲ್ಲೆಯಲ್ಲಿ ನೀರಾವರಿ ಯೋಜನೆ ಸಮರ್ಪಕವಾಗಿ ಅನುಷ್ಠಾನಗೊಳಿಸಲು ಪ್ರಾಮಾಣಿಕ ಕಾರ್ಯನಿರ್ವಹಿಸಿದ್ದೇನೆ ಎಂದು ಅವರು ಹೇಳಿದರು. ಜಿಲ್ಲೆಯಲ್ಲಿ ನೀರಾವರಿ ಯೋಜನೆಗಳಿಂದ ಹಳ್ಳ, ಕೆರೆ ಇತ್ಯಾದಿ ಜಲಮೂಲಗಳು ತುಂಬಿರುವುದರಿಂದ ಅಂತರ್ಜಲ ಮಟ್ಟ ಹೆಚ್ಚಾಗಿದೆ. ಒಂದು ಲಕ್ಷಕ್ಕೂ ಹೆಚ್ಚು ನಿರುಪಯುಕ್ತ ಬೋರ್ವೆಲ್ಗಳು ಮರುಪೂರ್ಣಗೊಂಡಿವೆ. ಈ ಭಾಗದ ತಿಕೋಟ ಹೋಬಳಿಯೊಂದಿಗೆ ಮೂರ್ ಸಾವಿರದ ಆರುನೂರು ಕೋಟಿ ರು ವೆಚ್ಚ ಮಾಡಿ ಬರಡು ಭೂಮಿಗೆ ನೀರೊದಗಿಸಿ ಈ ಭಾಗ ಹಸಿರಿನಿಂದ ಕಂಗೊಳಿಸಿ ಜನರು ಸಮೃದ್ಧಿಯಿಂದ ಜೀವನ ಸಾಗಿಸುತ್ತಿರುವುದೇ ನೀರಾವರಿ ಯೋಜನೆಗೆ ಫಲಶ್ರುತಿಯಾಗಿದೆ ಎಂದು ಅವರು ಹೇಳಿದರು. ಕಾರ್ಯಕ್ರಮದಲ್ಲಿ ನಿಡೋಣಿ ವಿರಕ್ತ ಮಠದ ಶ್ರೀ ಸಿದ್ದಲಿಂಗೇಶ್ವರ ಸ್ವಾಮಿಗಳು ಸಾನ್ನಿಧ್ಯ ವಹಿಸಿದ್ದರು. ಬಾಲ ಅಕಾಡೆಮಿ ಅಧ್ಯಕ್ಷರಾದ ಸಂಗಮೇಶ್ ಬಬಲೇಶ್ವರ್, ಸಾಮಾಜಿಕ ಶಾಸಕ ರಾಜು ಆಲ್ಗೂರು, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಸೋಮನಾಥ್ ಬಾಗಲಕೋಟ್ ಉಪಸ್ಥಿತರಿದ್ದರು. ಕೆಬಿಜೆಎನ್ಎಲ್ ಅಧೀಕ್ಷಕ ಅಭಿಯಂತರ ಪಿಆರ್ ಹಿರೇಗೌಡರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಅಭಿಯಂತರ ರಾಜೇಂದ್ರ ರುಡಗಿ ಸ್ವಾಗತಿಸಿದರು. ಹುಮಾಯೂನ್ ಮಮದಾಪುರ್ ನಿರೂಪಿಸಿದರು.